ಎಲ್ಲರಿಗೂ ನಮಸ್ಕಾರ. Unlock Law Online Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಕೇಂದ್ರ ಸರ್ಕಾರದ ಹಲವಾರು ಇಂಪಾರ್ಟೆಂಟ್ ವೆಬ್ಸೈಟ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ನಾವು ಗವರ್ಮೆಂಟ್ ನಡೆಸುವಂತಹ ಕಾಂಪಿಟೇಷನ್ಸ್ ಗಳಲ್ಲಿ ಭಾಗಿಯಾಗ್ಬೋದು, ಪ್ರಶಸ್ತಿಗಳನ್ನ ಗೆಲ್ಬಹುದು, ಹಣವನ್ನ ಸಂಪಾದನೆ ಮಾಡ್ಬೋದು ಅನ್ನೋದನ್ನೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ಈ ಸೀರೀಸ್ ಅಲ್ಲಿ ನಾವು ನೋಡ್ತಾ ಇರುವಂತಹ ಮೊದಲನೇ ವೆಬ್ಸೈಟ್ ಬಂದು mygov.in ಅಂತ. ಇದನ್ನ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ, ನೀವು ಅಲ್ಲಿಂದ ಅದನ್ನ ಆಕ್ಸೆಸ್ ಮಾಡಬಹುದು. ಈ ವೆಬ್ಸೈಟ್ ನ ಪ್ರಮುಖ ವಿಶೇಷತೆ ಏನು ಅಂತಂದ್ರೆ, ಈ ವೆಬ್ಸೈಟ್ 12 ಭಾಷೆಗಳಲ್ಲಿದೆ. ಇಂಗ್ಲಿಷ್, ಹಿಂದಿ, ಅಸ್ಸಾಮೀಸ್, ಬೆಂಗಾಲಿ, ಗುಜರಾತಿ, ಕನ್ನಡ, ಮಲಯಾಳಂ, ಮರಾಠಿ, ಒಡಿಯಾ, ಪಂಜಾಬಿ, ತಮಿಳ್ ಹಾಗೂ ತೆಲುಗು. ನೀವು ಯಾವ ಭಾಷೆನಲ್ಲಿ ಬೇಕಾದ್ರೂ ಈ ವೆಬ್ಸೈಟ್ ಅನ್ನ ನೀವು ಓದಬಹುದು. ಮತ್ತು ಯಾವ ಸ್ಟೇಜ್ ಅಲ್ಲಿ ಕೂಡ ನೀವು ಇಂಗ್ಲಿಷ್ ಇಂದ ಕನ್ನಡ ಹಾಗೂ ಕನ್ನಡ ಇಂದ ಇಂಗ್ಲಿಷ್ಗೆ ಹೋಗ್ಬೋದು. ಹಾಗಿದ್ರೆ ಈ ವೆಬ್ಸೈಟ್ ನಾವು ಇವಾಗ ಕನ್ನಡದಲ್ಲಿ ನೋಡೋಣ. ಸೊ ಇದು ಬಂದು ಹೋಮ್ ಪೇಜ್. ಇಲ್ಲಿ ಒಂದು ನೀವು ಅಂಕಿ ಅಂಶಗಳನ್ನ ನೋಡ್ಬೋದು. ಎಷ್ಟು ಜನ ಮೆಂಬರ್ಸ್ ಇದ್ದಾರೆ, ಎಷ್ಟು ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಎಷ್ಟು ಜನ ರಸಪ್ರಶ್ನೆಯಲ್ಲಿ ಭಾಗವಹಿಸಿದ್ದಾರೆ, ಪ್ರಜ್ಞೆಗಳನ್ನು ಮಾಡಲಾಗಿದ್ದಾರೆ. ಮತ್ತೆ ಗವರ್ಮೆಂಟ್ ವಾಟ್ಸ್ಆಪ್ ಚಾನೆಲ್ ಕೂಡ ಇದೆ, ನೀವು ಅಲ್ಲಿ ಕೂಡ ಜಾಯಿನ್ ಆಗ್ಬೋದು. ಮತ್ತೆ ಇಲ್ಲಿ ಮಾಡಬಹುದಾದ ಚಟುವಟಿಕೆ, ಚರ್ಚೆ, ಮತದಾನ ಅಥವಾ ಸಮೀಕ್ಷೆ, ಬ್ಲಾಗ್ಗಳು, ಮಾತುಕತೆ, ರಸಪ್ರಶ್ನೆ ಅವೆಲ್ಲ ಇದೆ. ನಾವು ಇಲ್ಲಿ ಎಲ್ಲವನ್ನು ವೀಕ್ಷಿಸಿ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಯಾಕಂದ್ರೆ ನಮ್ಗೆ ಇವಾಗ ಗೊತ್ತಾಗ್ಬೇಕಲ್ಲ ಏನೆಲ್ಲ ಕಾಂಪಿಟೇಷನ್ಸ್ ಇದೆ, ಏನು ಅತ್ತ ಅಂತೆಲ್ಲ. ನಾವು ಮೊದಲನೇ ಬಾರಿಗೆ ಬರ್ತಿರೋದ್ರಿಂದ ನಾವು ಎಲ್ಲವನ್ನು ವೀಕ್ಷಿಸ್ತಾ ಇದೀವಿ. ಇದಾದ್ಮೇಲಿಂದ ನಾವು ನೆಕ್ಸ್ಟ್ ನೆಕ್ಸ್ಟ್ ಸ್ಟೇಜಸ್ ಅಲ್ಲಿ ನೋಡ್ತಾ ಇದೀವಿ. ಇವಾಗ ಇದರಲ್ಲಿ ಕ್ಲಿಕ್ ಮಾಡಿದೀನಿ ನಾನು. ಓಕೆ, ಸೊ ಇಲ್ಲಿ ಗುಂಪುಗಳನ್ನು ಆಯ್ಕೆ ಮಾಡಿ ಅಂತ ಇದೆ. ಇಲ್ಲಿ ಹಲವಾರು ಸಚಿವಾಲಯಗಳಾಗಿರ್ಬೋದು ಅಥವಾ ಗವರ್ಮೆಂಟ್ ಬೇರೆ ಬೇರೆ ಆಕ್ಟಿವಿಟೀಸ್ ಆಗಿರ್ಬೋದು, ಇಲಾಖೆಗಳೆಲ್ಲ ಇವೆ. ನಾನು ಇಲ್ಲಿ ಎಲ್ಲಾ ಗುಂಪುಗಳನ್ನು ಅಂತ ಸೆಲೆಕ್ಟ್ ಮಾಡಿದೀನಿ. ಮತ್ತೆ ಇಲ್ಲಿ ಮಾಡಬೇಕಾದದ್ದು ಟಾಸ್ಕ್ ಏನೆಲ್ಲ ಇದೆ ನೋಡೋಣ. ಒಂದು ಫೋಟೋಗ್ರಫಿ ಕಾಂಪಿಟೇಷನ್ ಇದೆ, through the coffee lens the coffee photography competition. ಮತ್ತು ವಿಕಾಸ್ ಪೀಡಿಯಾಗಾಗಿ ಲೋಗೋ ಮತ್ತು ಟ್ಯಾಗ್ ಲೈನ್ ಸ್ಪರ್ಧೆ ಇದೆ. ಹಾಗೂ ಇಂಟರ್ನ್ಯಾಷನಲ್ ಯೋಗ ಡೇದು ಇದೆ, video making competition, story writing competition, Swachh Sujal Gaon reel making competition ಕೂಡ ಇದೆ. ಹಾಗೂ ಅದರ ಜೊತೆ ಮಹಾಕುಂಭ ಫೋಟೋಗ್ರಫಿ ಕಾಂಟೆಸ್ಟ್ ಕೂಡ ಇದೆ. ಈ ಕಾಂಟೆಸ್ಟ್ ಗಳನ್ನ ಒಂದ್ಸಲ ನೋಡ್ಬಿಡೋಣ. ಇದು ಫೋಟೋಗ್ರಫಿ ಕಾಂಟೆಸ್ಟ್. ಫೋಟೋಗ್ರಫಿ ಕಾಂಟೆಸ್ಟ್ ಅಲ್ಲಿ ನೀವು ಕಾಫಿದು ಫೋಟೋ ತೆಗಿಬೇಕು. ಓಕೆ, ಸೊ ಕಾಫಿದು ನೀವು ಕಾಫಿ ಕುಡಿತಿರೋಂತ ಮೂಮೆಂಟ್ ಆಗಿರ್ಬೋದು, ಕಾಫಿ ಮತ್ತೆ ಮಾತುಕತೆ, ಕಾಫಿ ಮತ್ತೆ ಆರೋಗ್ಯ, ಏನೋ ಒಂದು ಕಾಫಿ ಬಗ್ಗೆ ಇರುವಂತಹ ಒಂದು ಫೋಟೋವನ್ನ ತೆಗೆದು ನೀವು ಇಲ್ಲಿ ಗವರ್ಮೆಂಟ್ಗೆ ನೀಡ್ಬೇಕು. ಇಲ್ಲಿ ಆಲ್ರೆಡಿ 41 ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನೀವು ಇನ್ನ ಪಾರ್ಟಿಸಿಪೇಟ್ ಮಾಡಿ ಏನಾದ್ರು ಗೆದ್ರಿ ಅಂತಂದ್ರೆ ನಿಮ್ಗೆ ಕಾಫಿ ಗುಡಿ ಹ್ಯಾಂಪರ್ ಸಿಗುತ್ತೆ. ಹಾಗೂ ಕಾಫಿ ಬೋರ್ಡ್ ಆಫ್ ಇಂಡಿಯಾ ಅವರ ಸಾಮಾಜಿಕ ಜಾಲತಾಣಗಳಲ್ಲಿ ನಿಮ್ಮ ಫೋಟೋವನ್ನ ಶೇರ್ ಮಾಡ್ತಾರೆ.
ಅದ್ರ ಜೊತೆ ಇನ್ನೊಂದು ಕಾಂಪಿಟೇಷನ್ ಇದೆ, ಅದು ಸ್ವಚ್ಛ ಸುಜಲ ಗಾಂವ್ ರೀಲ್ ತಯಾರಿಕೆ ಸ್ಪರ್ಧೆ. ಇಲ್ಲಿ ಬೇಸಿಕಲಿ ನೀವು ರೀಲ್ ಮಾಡ್ಬೇಕು. ಆ ರೀಲ್ ಯಾವ ವಿಷಯದಲ್ಲಿ ಇರ್ಬೇಕು ಅನ್ನುವಂಥದ್ದು ಕೂಡ ಇದೆ. ಸ್ವಚ್ಛ ಸುಜಲ ಗಾಂವ್ ವಿಕಸಿತ ಭಾರತದ ಕಡೆಗೆ, ಸ್ವಚ್ಛ ಸುಜಲ ಗಾಂವ್ ದೇಶ್ ಕಿ ತರಕ್ಕಿ, ಆರೋಗ್ಯಕರ ಭಾರತ, ಸುಜಲ ಭಾರತ. ಹಾಗೂ ಪ್ರತಿ ತಿಂಗಳು 5 ಅತ್ಯುತ್ತಮ ರೀಲ್ಗಳಿಗೆ 5,000 ರೂಪಾಯಿ ಬಹುಮಾನವನ್ನ ಕೂಡ ನೀಡ್ತಾರೆ ಅವರು. ಆಲ್ರೆಡಿ 182 ಜನ ಇಲ್ಲಿ ಪಾರ್ಟಿಸಿಪೇಟ್ ಕೂಡ ಮಾಡಿದ್ದಾರೆ. ಅದಾದ್ಮೇಲಿಂದ ನೆಕ್ಸ್ಟ್ ನಾವು ಇಲ್ಲಿ ಬರುವಂತದ್ದು ಇನ್ನೊಂದು ಕಾಂಪಿಟೇಷನ್ ಇತ್ತು ಇಲ್ಲಿ, ಲೋಗೋ ಅಂಡ್ ಟ್ಯಾಗ್ಲೈನ್ ಕಾಂಪಿಟೇಷನ್. ಇಲ್ಲಿಂದ ಓಪನ್ ಮಾಡೋಣ. ಅದಲ್ಲಿ ಓಪನ್ ಆಗ್ಲಿಲ್ಲ. ಓಪನ್ ಆಗ್ಲಿಲ್ಲ ಅಂದ್ರೆ ನೋ ಪ್ರಾಬ್ಲಮ್, ನೀವು ರಿಫ್ರೆಶ್ ಮಾಡಿ ಇನ್ನೊಂದ್ಸಲ ಓಪನ್ ಮಾಡ್ಬೋದು ಅದನ್ನ. ಆಮೇಲೆ ಅದ್ರ ಜೊತೆ ಇವಾಗ ಚರ್ಚಿಸಿ ಚರ್ಚೆಗಳು ಕೂಡ ಇದೆ. ಚರ್ಚೆಗಳನ್ನ ಕೂಡ ನೋಡಬಹುದಾಗಿದೆ. ಇದು ಓಪನ್ ಆಯ್ತು, ಇದನ್ನ ನೋಡ್ಬಿಡೋಣ. ಇಲ್ಲಿ ಏನು ಅಂತಂದ್ರೆ ಲೋಗೋ ಮತ್ತು ಟ್ಯಾಗ್ ಲೈನ್ ನ ಮಾಡ್ಬೇಕು ವಿಕಾಸ ಪೀಡಿಯಾಗೆ. ನೀವು ವೆಬ್ಸೈಟ್ ನ ಲಿಂಕ್ ಮಾಡಿ ಕೂಡ ನೋಡ್ಬೋದು. ಹಾಗೂ ವಿಜೇತರಿಗೆ 25,000 ರೂಪಾಯಿ ಬಹುಮಾನ ನೀಡಲಾಗುವುದು. ಅದ್ರ ಜೊತೆ ರನ್ನರ್ ಅಪ್ ಆದ ಸ್ಪರ್ಧಿಗಳಿಗೆ ತಲಾ 500 ರೂಪಾಯಿ ಬಹುಮಾನವನ್ನು ಕೂಡ ನೀಡಲಾಗುವುದು. ಅದಾದ್ಮೇಲಿಂದ ಇಲ್ಲಿ ನಿಮ್ಗೆ ಚರ್ಚಿಸಿನಲ್ಲಿ ಚರ್ಚೆಗಳು ಕೂಡ ಇವೆ, ನೀವು ಚರ್ಚೆಗಳಲ್ಲಿ ಭಾಗವಹಿಸಬಹುದು. ಹಾಗೂ ಮತದಾನ ಸಮೀಕ್ಷೆಯಲ್ಲಿ ಕೂಡ ನೀವು ಭಾಗವಹಿಸಬಹುದು. ಸರ್ಕಾರ ಹಲವಾರು ಕಾನೂನುಗಳನ್ನ ತರೋದ್ಕಿಂತ ಮುಂಚೆ ಅಥವಾ ಯಾವುದೇ ಒಂದು ನಿಯಮವನ್ನ ತರೋದ್ಕಿಂತ ಮುಂಚೆ ಹಲವಾರು ಸಮೀಕ್ಷೆಗಳನ್ನ ನಡೆಸುತ್ತೆ. ಇಲ್ಲಿ ನೀವು ನೋಡ್ಬೋದು, ಇಂಧನ ದಕ್ಷ ತಂಪಾಗಿಸುವಿಕೆಯ ಭವಿಷ್ಯವನ್ನ ರೂಪಿಸಿ ಅದರದ್ದು ಒಂದು ಸಮೀಕ್ಷೆ ಇದೆ. ಸ್ವಚ್ಛ ಸರ್ವೇಕ್ಷಣಾ ಸಮೀಕ್ಷೆ ಇದೆ. ಖಾದ್ಯ ತೈಲ ಬಳಕೆಯ ಸಮೀಕ್ಷೆ, ಯಾವ್ದೆಲ್ಲ ನಾವು ತೈಲವನ್ನ ಬಳಸ್ತೀವಿ ಅದ್ರ ಬಗ್ಗೆ ಒಂದು ಸಮೀಕ್ಷೆ ಕೂಡ ಇದೆ. ಆಮೇಲೆ ಇಲ್ಲಿ ಬ್ಲಾಗ್ ಕೂಡ ಇದೆ. ಬ್ಲಾಗ್ ಅಲ್ಲಿ ಹೆಚ್ಚಿನದಾಗಿ ಯಾರೆಲ್ಲ ಯಾವ್ದೆಲ್ಲ ಕಾಂಪಿಟೇಷನ್ ಗೆದ್ದಿದ್ದಾರೆ ಅನ್ನುವಂತಹ ಒಂದು ಇನ್ಫಾರ್ಮೇಶನ್ ನ ಇಲ್ಲಿ ಕೊಡುತ್ತೆ. ಇಲ್ಲಿ ನೋಡ್ಬೋದು, winner announcement, selfie challenge ಅಲ್ಲಿ ಯಾರೆಲ್ಲ ಗೆದ್ದಿದ್ದಾರೆ ಅನ್ನೋದೆಲ್ಲ ಇಲ್ಲಿ ತೋರಿಸಿದ್ದಾರೆ. ಅದಾದ್ಮೇಲಿಂದ ಇಲ್ಲಿ ಮಾತುಕತೆ, ಏನಾದ್ರೂ ಸರ್ಕಾರದ ಜೊತೆ ಮಾತುಕತೆ ಇತ್ತು ಅಂತಂದ್ರೆ ಮನ್ ಕಿ ಬಾತ್ ಪ್ರಾಜೆಕ್ಟ್ ಆಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಪ್ರಾಜೆಕ್ಟ್ ಇತ್ತು ಅಂತಂದ್ರೆ ಅದು ನಮ್ಗೆ ಇಲ್ಲಿ ಕಾಣಸಿಗುತ್ತೆ. ಇಲ್ಲಿ ನಾವು ವಿನ್ನರ್ಸ್ ನ ನೋಡ್ಬಿಡೋಣ. ಇದು ODOP Red Fort selfie challenge, ಇದ್ರಲ್ಲಿ ಗೆದ್ದಿರುವಂತಹವರು ಇವರು. ಅವರು ವಿನ್ನಿಂಗ್ ಎಂಟ್ರೀಸ್ ನ ನೋಡೋಣ. ಇದು ಮೊದಲನೇ ಫೋಟೋ, ಮೊದಲನೇ ಪ್ರೈಸ್ ಬಂದಿರುವಂತಹ ಫೋಟೋ ಇದಾಗಿದೆ. ಹಾಗೂ ಇದು ಎರಡನೇ ಪ್ರೈಸ್ ಬಂದಿರುವಂತಹ ಫೋಟೋ, ಹಾಗೂ ಇದು ಮೂರನೇ ಪ್ರೈಸ್ ಬಂದಿರುವಂತಹ ಫೋಟೋ. ಸೊ ಹಾಗಾಗಿ ನೀವು ಬ್ಲಾಗ್ಸ್ ಅಲ್ಲಿ ಯಾರೆಲ್ಲ ಗೆದ್ದಿದ್ದಾರೆ ಅನ್ನೋದನ್ನ ತಿಳ್ಕೊಬಹುದಾಗಿದೆ.
ಅದ್ರ ಜೊತೆಗೆ ಇಲ್ಲಿ ನಿಮ್ಗೆ ಹಲವಾರು ರಾಜ್ಯಗಳ ವೆಬ್ಸೈಟ್ ಕೂಡ ಸಿಗುತ್ತೆ. ಅರುಣಾಚಲ ಪ್ರದೇಶ, ಕರ್ನಾಟಕ, ನಮ್ಮ ಕರ್ನಾಟಕದಲ್ಲಿದೆ, ನೀವು ಕರ್ನಾಟಕ ರಾಜ್ಯ ಅದು ಪೇಜ್ ನ ಕೂಡ ವಿಸಿಟ್ ಮಾಡ್ಬೋದು. ಅದ್ರ ಜೊತೆಗೆ ಇಲ್ಲಿ ಮೈಕ್ರೋ ಸೈಟ್ಸ್ ಅಂತ ಇದೆ. ಇಲ್ಲಿ ರಸಪ್ರಶ್ನೆ, ಸೆಲ್ಫ್ ಫಾರ್ ಸೊಸೈಟಿ, ಪ್ರತಿಜ್ಞೆ ಅದೆಲ್ಲ ಇದೆ. ರಸಪ್ರಶ್ನೆ ನೋಡೋಣ, ರಸಪ್ರಶ್ನೆಯಲ್ಲಿ ಏನಿದೆ ಅಂತ. ಹಾಗೂ ಇದು ಸಾಥಿ ಕೂಡ, ಹಾಗೂ ಇದು ತಿಳಿದುಕೊಳ್ಳಿ, ಸುತ್ತೋಲೆ, ಕೆಲಸ, ಮಾಧ್ಯಮ, ನೀತಿಗಳು, ಟೆಂಡರ್ಗಳು, ಲೆಟರ್ಗಳು ಇತ್ಯಾದಿ. ಹಾಗೂ ನಿಮ್ಗೆ ಏನಾದ್ರೂ ದೂರನ್ನ ನೀಡಬೇಕು ಅಂತಂದ್ರೆ ನೀವು ಇಲ್ಲಿ ಸಾರ್ವಜನಿಕ ದೂರನ್ನ ಕೂಡ ಕೊಡಬಹುದು. ಹಾಗೆ ಇದು ನಿಮ್ಮ ಪ್ರೊಫೈಲ್, ನೀವು ಇಲ್ಲಿ ಲಾಗಿನ್ ಆಗಿ ನೋಂದಣಿ ಆಗಿ ಆಮೇಲಿಂದ ಲಾಗಿನ್ ಕೂಡ ಮಾಡ್ಕೋಬಹುದು. ಇದು ಮೈ ಕ್ವಿಜ್ ಅನ್ನುವಂತ ಪೋರ್ಟಲ್. ಇಲ್ಲಿ ನೀವು ಹಲವಾರು ಕ್ವಿಜ್ ಅಲ್ಲಿ ಭಾಗವಹಿಸಬಹುದು. Quiz on International Women's Day, She Builds Bharat, quiz on safer digital space, right for every women and girl, Janaushadhi Jignasa, know your medicines, budgets quiz, go science quiz. ನೀವು ಹತ್ತು ಹಲವಾರು ಕ್ವಿಜ್ ಅಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನ ಕೂಡ ಗೆಲ್ಬಹುದು. ಅದ್ರ ಜೊತೆಗೆ ಇದು ಪ್ಲೆಡ್ಜ್ ಆಗಿದೆ, ನೀವು ಪ್ಲೆಡ್ಜ್ ಅನ್ನ ತಗೋಬಹುದು. ವುಮೆನ್ಸ್ ಡೇ ಆಗಿರ್ಬೋದು, ಜನೌಷಧಿ ಆಗಿರ್ಬೋದು, ಓದುವಂತಹ ಒಂದು ಪ್ಲೆಡ್ಜ್ ಆಗಿರ್ಬೋದು. ಆಮೇಲಿಂದ ಇದು ಸಾಥಿ ಅಂತ ಒಂದು ಪ್ರೋಗ್ರಾಮ್, ಆ ಸಾಥಿ ಪ್ರೋಗ್ರಾಮ್ದನು ನೀವು ಇಲ್ಲಿ ನೋಡ್ಬೋದು. Like learn, grow, brainstorm, super spearhead. ಇಲ್ಲಿ ನೀವು ಕ್ಯಾಂಪಸ್ ಅಂಬಾಸಿಡರ್ ಆಗುವ ಎಲ್ಲ ಜಾಯಿನ್ ಆಗ್ಬೋದು. ಅಥವಾ ನೀವು ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ವಿಡಿಯೋಸ್ ನ ಮಾಡ್ತೀರಾ ಅಂತಂದ್ರೆ ನೀವು ಆಸ್ ಎ ಇನ್ಫ್ಲೂಯೆನ್ಸರ್ ಕೂಡ ಇಲ್ಲಿ ಜಾಯಿನ್ ಆಗ್ಬೋದಾಗಿದೆ. ಇದು mygov.in website ಅಲ್ಲಿ ಇರುವಂತಹ ಎಲ್ಲಾ ಫೀಚರ್ಸ್ಗಳು. ಇದ್ರ ಬಗ್ಗೆ ನೀವು ವೆಬ್ಸೈಟ್ ನ ಫುಲ್ ಡೀಟೇಲ್ ಆಗಿ ನೋಡಿದಾಗ ನಿಮ್ಗೆ ಇನ್ನ ಇನ್ಫಾರ್ಮೇಶನ್ ಗೊತ್ತಾಗತ್ತೆ. ಅದ್ರ ಜೊತೆಗೆ ನೀವು ನಿಮ್ ಪ್ರೊಫೈಲ್ ನ ಕ್ರಿಯೇಟ್ ಮಾಡಿದಾಗ ನಿಮ್ಗೆ ಇಮೇಲ್ಸ್ ಕೂಡ ಬರ್ತಾ ಇರುತ್ತೆ. ಅಂಡ್ ನೀವು ಇಲ್ಲಿ ವೆಬ್ಸೈಟ್ ನ ಲಾಗಿನ್ ಮಾಡಿ ಕೂಡ ಚೆಕ್ ಮಾಡ್ಬೋದು, ಯಾವ್ದಾದ್ರು ಹೊಸ ಕಾಂಪಿಟೇಷನ್ ಬಂದಿದ್ಯಾ ಏನು. ಇದು ಈ ವೆಬ್ಸೈಟ್ ನ ಬಗ್ಗೆ ಇರುವಂತಹ ಮಾಹಿತಿ. ನಿಮ್ಗೆ ಏನಾದ್ರೂ ಪ್ರಶ್ನೆಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ನನ್ನ ವಾಟ್ಸ್ಆಪ್ ನಂಬರ್ ಇದೆ, ನೀವು ನನ್ನ ವಾಟ್ಸ್ಆಪ್ ಮುಖಾಂತರ ಕೂಡ ಸಂಪರ್ಕಿಸಬಹುದಾಗಿದೆ. ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ನಾನು. ಏನಾದ್ರೂ ಕ್ವೆಶನ್ಸ್ ಇದ್ರೆ ಪ್ಲೀಸ್ ರೀಚ್ ಔಟ್ ಆಗಿ ಕಮೆಂಟ್ ಮೂಲಕ, ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದ್ ಮರಿಬೇಡಿ. ನಾನು ಇನ್ನೊಂದು ಎಪಿಸೋಡ್ ಅಲ್ಲಿ ಇನ್ನೊಂದು ಗವರ್ಮೆಂಟ್ ವೆಬ್ಸೈಟ್ ಬಗ್ಗೆ ತಿಳಿಸೋದಕ್ಕೆ ಬರ್ತೀನಿ. ಧನ್ಯವಾದಗಳು.